ಇವತ್ತು ಸಕಲೇಶ್ಪುರದ ಹೀರೋ, ಕನ್ನಡ ರ್ಯಾಪರ್ ಆಗಿದ್ದ, ಇವತ್ತು ನರ್ತಕಿ ಥಿಯೇಟ್ರಲ್ಲಿ ಹೀರೋ ಆಗಿದ್ದಾನೆ. ಬೆಂಗಳೂರಿಗೆ ಬಂದು ಭಾಳ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ದಾನೆ ಆ್ಯಕ್ಟಿಂಗು, ಫಿಟ್ನೆಸ್ ಬಾಡಿ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಹೋಗಿ ನೋಡ್ಬೇಕು ಸಿನಿಮಾನ. ಬರೀ ನಮ್ಮನ್ನೇ ಕ್ವಶನ್ ಕೇಳೋದಲ್ಲ, ಏನಪ್ಪ? ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಪ್ರತಿ ಒಂದು ಮನೆಯವರು ಪ್ರತಿಯೊಂದು ಮಕ್ಕಳನ್ನು ಕರ್ಕೊಬಂದು ಸಿನಿಮಾ ತೋರಿಸಿ. ಎಲ್ಲರೂ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಲ್ಲ, ಎಲ್ಲರೂ ಕನ್ನಡ ರ್ಯಾಪರ್ ಮಾಡುವ ಆಗ್ಬೋದು, ಸಿನಿಮಾ ಇಂಡಸ್ಟ್ರಿಲಿ ಹಾಳ್ಬೋದು. ಹೊಸ ಅವಕಾಶ ಇದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
Chandan Shetty, ಜೈ ಕರ್ನಾಟಕ.
ಇವತ್ತು ಸಕಲೇಶ್ಪುರದ ಹೀರೋ, ಕನ್ನಡ ರ್ಯಾಪರ್ ಆಗಿದ್ದ, ಇವತ್ತು ನರ್ತಕಿ ಥಿಯೇಟ್ರಲ್ಲಿ ಹೀರೋ ಆಗಿದ್ದಾನೆ. ಬೆಂಗಳೂರಿಗೆ ಬಂದು ಭಾಳ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ದಾನೆ ಆ್ಯಕ್ಟಿಂಗು, ಫಿಟ್ನೆಸ್ ಬಾಡಿ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಹೋಗಿ ನೋಡ್ಬೇಕು ಸಿನಿಮಾನ. ಬರೀ ನಮ್ಮನ್ನೇ ಕ್ವಶನ್ ಕೇಳೋದಲ್ಲ, ಏನಪ್ಪ? ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಪ್ರತಿ ಒಂದು ಮನೆಯವರು ಪ್ರತಿಯೊಂದು ಮಕ್ಕಳನ್ನು ಕರ್ಕೊಬಂದು ಸಿನಿಮಾ ತೋರಿಸಿ. ಎಲ್ಲರೂ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಲ್ಲ, ಎಲ್ಲರೂ ಕನ್ನಡ ರ್ಯಾಪರ್ ಮಾಡುವ ಆಗ್ಬೋದು, ಸಿನಿಮಾ ಇಂಡಸ್ಟ್ರಿಲಿ ಹಾಳ್ಬೋದು. ಹೊಸ ಅವಕಾಶ ಇದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
Chandan Shetty, ಜೈ ಕರ್ನಾಟಕ.